ಹರೇ ಕೃಷ್ಣ. ಸದಾಶಿವಧ್ಯಾನಮಗ್ನಂ ಮೂರ್ತಿತ್ರಯಸ್ವರೂಪಿಣಂ ಯೋಗೇಶ್ವರಂ ಅಹಂ ವಂದೇ ಸದ್ಗುರು ಪಾಹಿ ಮಾಂ ಸದಾ. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ. ನಾನು ಇವತ್ತು ನನ್ನ ಅನಿಸಿಕೆಗಳನ್ನು ಹೇಳ್ತಿದ್ದೀನಿ. ಭಗವದ್ಗೀತಾ ಅಂದರೆ ಏನು ಅಂತ ಗೊತ್ತಿದೆ, ಆದರೆ ಯಾರೂ ಅದನ್ನು ಅರ್ಥಕೋತಾ ಇಲ್ಲ. ಅದನ್ನು ಅರ್ಥಕೊಳ್ಳೋದಂದರೆ ಅದರಲ್ಲಿ ಏನಿದೆ, ಯಾಕೆ ಅದನ್ನು ಅಷ್ಟು ಮಹತ್ವ ಕೊಡ್ತಿದ್ದಾರೆ ಎಲ್ಲರೂ, ಅಂಥದ್ದು ಏನಿದೆ ಅಂತ ಎಲ್ಲರಲ್ಲೂ ತಿಳ್ಕೊಳೋ ಆಸಕ್ತಿ ಇರುತ್ತೆ. ಆದರೆ ಸರಿಯಾದ ಗುರು ಇರಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳೋ ಸ್ಥಿತಿನೂ ನಮಗಿರಲ್ಲ ಒಂದೊಂದು ಸತಿ. ಅಂಥದ್ದು ನನಗೆ ಗುರು ಸಿಕ್ಕಿದ್ದಾರೆ. ನನ್ನ ಗುರುಗಳಿಗೆ ನಾನು ಧನ್ಯವಾದ ಹೇಳ್ತೀನಿ, ನನಗಿಷ್ಟೆಲ್ಲ ಭಗವದ್ಗೀತಾ ಬಗ್ಗೆ ಹೇಳ್ಕೊಟ್ಟಿದ್ದಕ್ಕೆ. ಭಗವದ್ಗೀತಾ ಅಂದ ತಕ್ಷಣ ನಮಗೆ ಮೊದಲು ನೆನಪಾಗೋದೇ ಶ್ರೀಕೃಷ್ಣ, ಶ್ರೀಕೃಷ್ಣ ಪರಮಾತ್ಮ. ಅದಕ್ಕೆ ಮೊದಲು ನಾವು ಜ್ಞಾನ ಶ್ಲೋಕದಿಂದ ಹೋಗ್ತೀವಿ. ಜ್ಞಾನ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಭಗವದ್ಗೀತಾನ ನಾವು ಅಮ್ಮ ಅಂತ ಭಾವಿಸ್ತೀವಿ. ಅಮ್ಮ ಅಂದ್ರೇನು? ಕರುಣಾಶೀಲೆಯಾಗಿ ಎಲ್ಲರನ್ನೂ ಸಮನಾಗಿ ಏನೇ ಕಷ್ಟ ಬಂದರೂ ಅಮ್ಮ ಅಂತ ಕೂಗಿದ ತಕ್ಷಣ ಬಂದು ನಮಗೆ ಏನೇ ದುಃಖ ಇದ್ದರೂ ನಮಗೆಲ್ಲ ಸಮಾಧಾನ ಮಾಡಿ ನಮಗೆ ಪರಿಹಾರ ಕೊಡೋದೇ ಅಮ್ಮ. ಸೊ ಈ ಭಗವದ್ಗೀತನ ನಾವು ಅಮ್ಮ ಅಂತ ಭಾವಿಸಿ ಅಮ್ಮನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತೀವಿ. ಮೊದಲನೇ ಶ್ಲೋಕದಲ್ಲಿ ಅಮ್ಮನ್ನ ಭಾವಿಸಿ ಅಮ್ಮನೇ ಹೇಳ್ತಿದ್ದಾಳೆ ನಮಗೆ, ಈ ಭಗವದ್ಗೀತಾನ ಸ್ವಯಂ ಶ್ರೀಮನ್ ನಾರಾಯಣನೇ ಬಂದು ಅರ್ಜುನನಿಗೆ ಬೋಧಿಸಿದ್ದಾನೆ. ಅದರಲ್ಲಿ 18 ಅಧ್ಯಾಯಗಳಿದೆ. ಆ 18 ಅಧ್ಯಾಯಗಳ ಮಹಾ ಅಮೃತವನ್ನು ವರ್ಷಧಾರೆಯಾಗಿ ನಮಗೆ ನೀಡ್ತಿದ್ದಾರೆ ಶ್ರೀಕೃಷ್ಣ. ಅದನ್ನು ಬರೆದಿರೋದು ವ್ಯಾಸ ಮಹಾಮುನಿಗಳು. ಅವರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಇದೆ. ಅವರು ಕಣ್ಣುಗಳು ಅರಳಿದ ಕೆಂದಾವರೆ ಥರ ಇದೆ. ಅವರು ನಮಗೆ ಈ ಜ್ಞಾನದ ದೀಪವನ್ನು ಹಚ್ಚಿ ಇಡೀ ಜಗತ್ತಿಗೆ ಪ್ರಜ್ವಲವನ್ನು, ಬೆಳಕನ್ನು ಕೊಟ್ಟಿರೋದು ಮಹಾ ವೇದವ್ಯಾಸರು. ಅವರಿಗೆ ನನ್ನ ನಮನಗಳು. ಮೂರನೇ ಶ್ಲೋಕದಲ್ಲಿ ಏನು ಹೇಳ್ತಾರಂದರೆ, ಕೃಷ್ಣ ಯಾರಿಗೆ ಸಹಾಯ ಮಾಡ್ತಾನೆ? ದೀನರು ದುರ್ಬಲರಿಗೆ ವೃಕ್ಷ ಥರ ಬಂದು ನೆರಳನ್ನು ಕೊಡ್ತಾನೆ. ಅವನು ಜ್ಞಾನ ಮುದ್ರೆಯನ್ನು ಧರಿಸಿ ಎಲ್ಲರಿಗೂ ಈ ಅಮೃತಧಾರೆಯನ್ನು, ಅಂದರೆ ಮಹಾಭಾರತ ಭಗವದ್ಗೀತೆಯ ಸಾರವನ್ನು ಎಲ್ಲರಿಗೂ ಕರುಣಿಸ್ತಿದ್ದಾನೆ.
ಎಲ್ಲದಕ್ಕಿಂತ ಶ್ರೇಷ್ಠ ಭಗವದ್ಗೀತಾ ಅಂತ ಹೇಳ್ತಾರೆ. ಯಾಕಂದರೆ ಶ್ರೀಕೃಷ್ಣನೇ ಹೇಳಿದ್ದಾನೆ, ಎಲ್ಲ ಉಪನಿಷತ್ತುಗಳು ಗೋವುಗಳಾದರೆ, ಅಂದರೆ ಆಕಳುಗಳಾದರೆ ಅದನ್ನು ಗೋಪಾಲನಂದರು ಹಾಲು ಕರೆಯೋರಾಗಿರ್ತಾರೆ. ಅದನ್ನು ಕುಡಿಯುವವನು ಅರ್ಜುನ, ಅಂದರೆ ಕರುನೇ ಅರ್ಜುನನಾಗಿ ಆ ಮಹಾಗೀತಾಮೃತವನ್ನು ಕುಡಿದು ನಮಗೆ ಸೇವನೆ ಮಾಡೋಕ್ಕೆ ಬರೋ ಥರ ಇದನ್ನು ಬರೆದಿಟ್ಟಿರೋದು ವ್ಯಾಸ ಮಹಾಮುನಿಗಳು. ಅವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಕೃಷ್ಣನೇ ಹೇಳಿದ್ದಾನೆ, ಇದು ಎಲ್ಲದಕ್ಕಿಂತ ತುಂಬ ಶ್ರೇಷ್ಠ. ಶ್ರೇಷ್ಠ ಅನ್ನೋದಕ್ಕಿಂತ ಇದು ನಮ್ಮ ಜೀವನಕ್ಕೆ ಒಂದು ಮ್ಯಾನ್ಯುಯಲ್ ಥರ ಇದ್ದಂಗೆ. ಈಗ ನೋಡಿ, ನಾವು ಯಾವುದೇ ಲ್ಯಾಬಲ್ಲಿ ಹೋದ್ರೂ ಅದನ್ನು ಹೇಗೆ ಮಾಡಬೇಕಂತ ಒಂದು ಬುಕ್ ಇರುತ್ತೆ, ಅದಕ್ಕೆ ನಾವು ಮ್ಯಾನ್ಯುವಲ್ ಅಂತ ಅಂತೀವಿ. ಅದರಿಂದ ನಾವು ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಅಲ್ಲಿ ಇರೋ ವಸ್ತುಗಳನ್ನು ಹೇಗೆ ನೋಡ್ಕೋಬೇಕು ಅನ್ನೋದು ನಾವು ಅದನ್ನು ಓದಿ ತಿಳ್ಕೊತೀವಿ. ಹಾಗೆ ನಮ್ಮ ಜೀವನವನ್ನು ಹೇಗೆ ನಾವು ಉದ್ಧಾರ ಮಾಡ್ಕೋಬೇಕು, ಈ ಒಂದು ಜನ್ಮ ಬಂದಿದ್ದೀವಂದರೆ ಅದರಿಂದ ನಾವು ಏನು ಕಲಿಬೇಕು, ಏನು ಮಾಡಬೇಕು ಅನ್ನೋದು ಈ ಮಹಾ ಭಗವದ್ಗೀತಾದಲ್ಲಿದೆ. ಈ ಭಗವದ್ಗೀತನ ನಾವು ಮ್ಯಾನ್ಯುವಲ್ ಅಂತ ಭಾವಿಸಿ ಇದರಲ್ಲಿ ಏನಿದೆ ಅದನ್ನು ಅರ್ಥಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ನಾವು ಕೃಷ್ಣನ ಪಾದ ಸೇರೋದು ಖಂಡಿತ. ಅದಾದಮೇಲೆ ಕೃಷ್ಣ ಯಾರು ಅಂತ ಹೇಳಿದ್ದಾರೆ. ಕೃಷ್ಣ ಯಾರು ಅಂದರೆ ವಸುದೇವನ ಮಗನಾಗಿ ಕಂಸ ಚಾಣೂರರನ್ನು ಮರ್ದಿಸಿದವನು, ಅಂದರೆ ಅವರನ್ನು ಕೊಂದವನು ಮತ್ತು ದೇವಕಿಗೆ ಪರಮಾನಂದವನ್ನು ಉಂಟು ಮಾಡಿದ ಮಹಾಕೃಷ್ಣನಿಗೆ ನನ್ನ ನಮನಗಳು. ಅದಾದಮೇಲೆ ಕೃಷ್ಣ ಏನು ಮಾಡ್ದ, ಮಹಾಭಾರತ ಅಂದ್ಕೊಳ್ಳಿ ಕೃಷ್ಣ ಅಂತೀವಿ ನಾವು. ಕೃಷ್ಣ ಏನು ಮಾಡ್ದ, ಯಾವ ಟೈಮಲ್ಲಿ ಅವನು ಬಂದು ಸಹಾಯ ಮಾಡ್ದ ಅನ್ನೋಕ್ಕೆ ಒಂದು ಶ್ಲೋಕ ಇದೆ. ಭೀಷ್ಮ ದ್ರೋಣ ತಟ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ. ಅಂದರೆ ಇಲ್ಲಿ ಭೀಷ್ಮ ದ್ರೋಣರು ದಡಗಳಾಗಿದ್ದಾರೆ, ಜಯದ್ರಥನು ಜಲವಾಗಿದ್ದಾನೆ. ಗಾಂಧಾರ ನೀಲೋತ್ಪಲ ಅಂದರೆ ಗಾಂಧಾರ ರಾಜನು ಕರಿಯ ಬಂಡೆ ಥರ ಆಗಿದ್ದಾನೆ. ಶಲ್ಯನು ಮೊಸಳೆಯಾಗಿ, ಶಲ್ಯಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಕುಲ. ಶಲ್ಯನು ಮೊಸಳೆಯಾಗಿ, ಕೃಪನು ಪ್ರವಾಹಾಗಿ, ಕರ್ಣನು ಶೋಭೆಗೊಂಡ ಅಲೆಯಾಗಿದ್ದಾನೆ. ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನ ವರ್ತಿನಿ. ಅಶ್ವತ್ಥ ಮತ್ತು ವಿಕರ್ಣರು ಘೋರ ಮಕರವಾಗಿದ್ದಾರೆ. ದುರ್ಯೋಧನನು ಸುಳಿ ಥರ ಇರುವ ರಣನದಿಯಲ್ಲಿ ಪಾಂಡವರನ್ನು ಸ್ವತಃ ಕೃಷ್ಣನೇ ಬಂದು ದಾಟಿಸಿದ್ದಾನೆ. ಅಂದರೆ ಅಂಬಿಗನಾಗಿ ಬಂದು ಅವರಿಗೆಲ್ಲ ಹೇಳ್ಕೊಟ್ಟು ಅಂಥ ರಣನದಿಯಲ್ಲಿ ಅವರನ್ನು ದಾಟಿಸುವುದೇ ಕೃಷ್ಣ. ಇದು ಮಹಾಭಾರತವು ಉಲ್ಲೇಖನವು ಕೇಸರ ಆಖ್ಯಾನ ನಾನಾ ಬಗೆಯ ಆಖ್ಯಾನಗಳಿಂದ ಕೂಡಿದೆ. ಹರಿಕತೆ ಎಂಬ ಬೋಧನೆಯಿಂದ ವಿಕಸಿತವಾಗಿದೆ. ಇದನ್ನು ಸರ್ವಶ್ರೇಷ್ಠ ಎಂದು ಭಾವಿಸೋದಕ್ಕೆ ಯಾಕಂದರೆ ಇದರಲ್ಲಿ ಅಷ್ಟೊಂದು ಧ್ಯಾನ ಇದೆ, ಜ್ಞಾನ ಇದೆ. ಜ್ಞಾನ ಅಂದರೆ ಅದನ್ನು ನಾವು ಓದಿ ಅದನ್ನು ಅರ್ಥಕೊಂಡ್ರೆ ಜೀವನವನ್ನು ಸಾರ್ಥಕತೆ ಆಗುತ್ತೆ. ಅದರಿಂದ ನಮಗೆ ಸಂತೋಷ, ಸುಖ ಎಲ್ಲ ಸಿಗುತ್ತೆ. ನಮ್ಮ ಇಡೀ ಜೀವನದ ಪ್ರಶ್ನೆಗಳಿಗೆ ಉತ್ತರ ಅನ್ನೋದೇ ಈ ಮಹಾ ಭಗವದ್ಗೀತಾ.
ಇದನ್ನು ನಮಗೆ ಕೊಟ್ಟ ವ್ಯಾಸರಿಗೆ ನಮಸ್ಕರಿಸುತ್ತಾ ಇದು ನಮಗೆ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಅದಾದಮೇಲೆ ಕೃಷ್ಣನ ಎಂಥವ್ರಿಗೆ ಸಹಾಯ ಮಾಡ್ತಾನಂದರೆ ಮಾತು ಬರಲಾರ್ದವನಿಗೆ ಮಾತಾಡೋ ಥರ ಆಶೀರ್ವಾದ ಕೊಡ್ತಾನೆ, ಕಾಲ್ ಇಲ್ಲದವನಿಗೆ ಪರ್ವತವನ್ನು ಏರುವಷ್ಟು ಶಕ್ತಿ ಕೊಡ್ತಾನೆ. ಅದೇ ಎಲ್ಲರನ್ನೂ ಪರಮಾನಂದಗೊಳಿಸುವ ಮಹಾಕೃಷ್ಣನಿಗೆ ನನ್ನ ನಮನಗಳು. ಈ ಕೃಷ್ಣನನ್ನು ಬ್ರಹ್ಮ, ವರುಣ, ಇಂದ್ರರು, ಮರುದ್ಗಣಗಳು ದಿವ್ಯಸ್ಥಗಳೆಂದು ಸ್ತುತಿಸ್ತಾರೆ. ಅಂದರೆ ಅವನು ಮಹಾಮಂತ್ರದಿಂದ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎಂದ ದಿವ್ಯ ಸ್ತುತಿಯಿಂದ ಸ್ತುತಿಸಿ ಅವನನ್ನು ಪೂಜಿಸ್ತಾರೆ. ಯೋಗಿಗಳು ತಮ್ಮ ಅತೀರ್ಣವಾದ ಸಮಾಧಿ ಸ್ಥಿತಿಯಲ್ಲಿ ಅವನನ್ನು ಕಾಣ್ತಾರೆ. ಹಾಗೆ ಸುರಾಸುರಗಳು, ಅಸುರರು ಅವನನ್ನು ಅರ್ಥಕೊಳ್ಳಲಿಕ್ಕೆ ಆಗಲ್ಲ. ಯಾಕಂದ್ರೂ ಕೃಷ್ಣ ಎನ್ನುವುದೇ ಒಂದು ವಿಶಾಲವಾದ ಶಕ್ತಿ ಅಂತ ಹೇಳ್ಬೋದು ನಾವು. ಇದು ಜ್ಞಾನ ಶ್ಲೋಕ. ನಾವು ಜ್ಞಾನ ಶ್ಲೋಕನ ಬರೀ ಶ್ಲೋಕ ಅಂತ ಭಾವಿಸದೆ ಅದು ಒಂದು ಕತೆ ಇದೆ. ಕತೆ ಅಂದರೆ ನಮಗೆ ಜೀವನಕ್ಕೆ ಅನುಗುಣವಾಗಿದೆ. ಅದನ್ನು ನಾವು ಅರ್ಥಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಅದನ್ನು ಶ್ಲೋಕದ ಥರ ಓದೆ ಅದು ಒಂದು ಕತೆ ಇದೆ. ಇದನ್ನೆಲ್ಲ ನಾವು ನಮ್ಮ ಜೀವನಕ್ಕೆ ರಿಲೇಟ್ ಮಾಡಿಕೊಂಡು ಅದನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನ ಧನ್ಯ. ಈಗ ನೆಕ್ಸ್ಟು ನಮ್ಮ ಗುರುಗಳು ಇವಾಗ ಈ ಕಥೆಯನ್ನು ಹೇಳಿದರು ನಮಗೆ. ಕೃಷ್ಣ ಯಾರು, ಭಗವದ್ಗೀತಾ ಅಂದರೆ ಏನು, ಕೃಷ್ಣ ಯಾವ ಸಮಯದಲ್ಲಿ ಯಾರಿಗೆ ಬಂದು ಸಹಾಯ ಮಾಡಿದ್ದಾನೆ, ಯಾರ್ಯಾರು ಅವನ್ನ ಸ್ತುತಿಸ್ತಾರೆ, ಯಾರ್ಯಾರು ಅವನ್ನ ಪೂಜಿಸ್ತಾರೆ ಅಂತ ಎಲ್ಲ ಹೇಳಿದ್ರು. ಅದಾದಮೇಲೆ ನಮ್ಗೆ ಇನ್ನೊಂದು ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಉಂಟಾಗೋಕ್ಕೆ ನಮಗೆ ಭಕ್ತಿ ಯೋಗದ ಬಗ್ಗೆ ಹೇಳಿದರು. ಅಂದರೆ 12ನೇ ಅಧ್ಯಾಯ. ಭಕ್ತಿಯೋಗದಲ್ಲಿ ಭಕ್ತಿಯೋಗ ಅಂದ್ರೇನು, ಕೃಷ್ಣನಿಗೆ ಎಂಥ ಭಕ್ತರು ಇಷ್ಟ, ಎಂಥ ಭಕ್ತರು ಪ್ರಿಯರಾಗ್ತಾರೆ ಅಂತ ಹೇಳಿದಾನೆ. ಆವಾಗ ಅರ್ಜುನ ಕೇಳ್ತಾನೆ ಕೃಷ್ಣನಿಗೆ, ನಿನಗೆ ಯಾವ ಭಕ್ತರು ಕಂಡ್ರೆ ಇಷ್ಟ, ಸತತವಾಗಿ ನಿನ್ನ ಪೂಜೆ ಪುನಸ್ಕಾರ ಮಾಡೋರು ಕಂಡ್ರೆ ಇಷ್ಟನೋ, ಅಥವಾ ಅವ್ಯಕ್ತವಾದ ಅಕ್ಷರದಿಂದ ನಿನ್ನನ್ನು ಜಪಿಸ್ತಾರಲ್ವ ಅವ್ರು ಕಂಡ್ರೆ ಇಷ್ಟನೋ ಅಂತ ಅರ್ಜುನ ಕೃಷ್ಣನಿಗೆ ಕೇಳ್ತಾನೆ. ಆವಾಗ ಕೃಷ್ಣನ್ ಹೇಳ್ತಾನೆ, ಸದಾ ಸಮಚಿತ್ತವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಿರಂತರವಾಗಿ ನನ್ನನ್ನು ಯಾರು ಜಪಿಸ್ತಾರೋ ಅವ್ರಿಗೆ ನನಗೆ ಅತ್ಯಂತ ಪ್ರಿಯರು ಅಂತ ಹೇಳ್ತಾನೆ. ಕೃಷ್ಣ ಇದನ್ನು ಹೇಳ್ತಾನೆ, ನನಗೆ ಗೊತ್ತು ಎಲ್ಲ ಸಮಯದಲ್ಲೂ ನಿಮಗೆ ಇಂದ್ರಿಯ ನಿಗ್ರಹ ಅಂದರೆ ನಿಮ್ಮ ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೊಳ್ಳೋಕ್ಕಾಗಲ್ಲ, ಆದರೂ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಂಡು ಸಮಬುದ್ಧಿಯಿಂದ ಎಲ್ಲ ಕಾಲದಲ್ಲೂ ನನ್ನನ್ನು ಯಾರು ಜಪಿಸ್ತಾರೋ ಅವರು ಅತ್ಯಂತ ಶ್ರೇಷ್ಠರು ಮತ್ತು ಅತ್ಯಂತ ಪ್ರಿಯರು. ಯಾರು ತಮ್ಮ ಎಲ್ಲ ಕೆಲಸವನ್ನು ನನಗಾಗಿ ಅರ್ಪಿಸುತ್ತಾರೋ, ಎಲ್ಲ ಕೆಲಸವನ್ನು ನನಗಾಗಿ ಅರ್ಪಿಸಿ ಅನನ್ಯ ಯೋಗದಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ನನ್ನ ಜಪಿಸ್ತಾರೋ ಅವರು ನನಗೆ ಅತ್ಯಂತ ಪ್ರಿಯರು. ಕೃಷ್ಣನಿಗಾಗಲೇ ಗೊತ್ತಾಯಿತು ನಮಗಿಷ್ಟೆಲ್ಲ ಮಾಡೋಕ್ಕಾಗಲ್ಲ, ಈ ಕಲಿಯುಗದಲ್ಲಿ ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲ, ಏನೂ ಇಲ್ಲ ಅಂತ ಕೃಷ್ಣನಿಗೆ ಗೊತ್ತಾಯಿತು. ಅದಕ್ಕೆ ಅವಾಗಲೇ ಅವನು ನಮಗೆ ಪರಿಹಾರನೂ ಕೊಟ್ಟಿದ್ದಾನೆ. ನಿಮಗೆ ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ ಅಂದರೆ ಮೊದಲು 3 ಉಪಾಯ ಕೊಡ್ತೀನಿ ನಿಮಗೆ. ಒಂದನೇದು ಅಭ್ಯಾಸ ಮಾಡಿ. ಸತತವಾದ ಅಭ್ಯಾಸದಿಂದನೂ ನನ್ನನ್ನು ಸೇರುವಷ್ಟು ಫಲವನ್ನು ನಾನು ನಿಮಗೆ ಕೊಡ್ತೀನಿ. ಅಭ್ಯಾಸ ಮಾಡಿರಿ. ಒಂದನೇದು, ನಿಮ್ಗೆ ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ಅಭ್ಯಾಸ ಮಾಡಿ. ಅಭ್ಯಾಸನೂ ಮಾಡಲಿಕ್ಕಾಗಲಿಲ್ಲ ಅಂದರೆ ನೀವು ಏನೇ ಕರ್ಮವನ್ನು ಮಾಡಿದರೂ ನನಗೋಸ್ಕರ ಮಾಡ್ತೀನಿ ಅಂತ ಭಾವಿಸಿ. ನಾನು ಮಾಡ್ತಿರೋ ಕರ್ಮ ನಂದಲ್ಲ, ಕೃಷ್ಣಂದು ಅಂತ ಭಾವಿಸಿ. ಆವಾಗಲೂ ನಿಮಗೆ ಅದೇ ಫಲ ಸಿಗುತ್ತೆ. ಅಭ್ಯಾಸನೂ ಮಾಡೋಕ್ಕಾಗಲಿಲ್ಲ, ನಿಮಗೆ ಕರ್ಮನೂ ನನಗೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಕರ್ಮ ಫಲ ತ್ಯಾಗವನ್ನು ಮಾಡಿ. ಅಂದರೆ ಯಾವುದೇ ಕರ್ಮ ಮಾಡಿದರೂ ಅದರದ್ದು ಫಲ ಅಪೇಕ್ಷೆ ಇರಬಾರ್ದು ನಮಗೆ. ಎಲ್ಲ ಕೃಷ್ಣಂದೇ, ಎಲ್ಲ ಕೃಷ್ಣನಿಗೆ ಕೆಲಸ ಮಾಡೋದೊಂದೇ ನಮ್ಮ ಕರ್ತವ್ಯ ಆಗಿರಬೇಕು. ಅದ್ರ ಫಲ ಏನೇ ಆಗಿರಲಿ ನಮ್ದು ಅದ್ರ ಬಗ್ಗೆ ಚಿಂತೆ ಇರಬಾರ್ದು. ಆವಾಗ ನೀವು ನನಗೆ ಇಷ್ಟ ಆಗ್ತೀರಾ. ಕೃಷ್ಣ ಕೊನೆಯದಾಗಿ ಹೇಳ್ತಾನೆ, ಜ್ಞಾನಕ್ಕಿಂತ ಧ್ಯಾನ ಮುಖ್ಯ. ಕೃಷ್ಣ ಹೇಳ್ತಾನೆ, ಅಭ್ಯಾಸಕ್ಕಿಂತ ಜ್ಞಾನ ಮುಖ್ಯ, ಜ್ಞಾನಕ್ಕಿಂತ ಧ್ಯಾನ ಮುಖ್ಯ, ಧ್ಯಾನಕ್ಕಿಂತ ಕರ್ಮ ಫಲತ್ಯಾಗ ಮುಖ್ಯ. ಯಾಕಂದರೆ ತ್ಯಾಗದಿಂದನೇ ನಮಗೆ ಶಾಂತಿ, ಸುಖ, ಸಂತೋಷ ಎಲ್ಲ ಸಿಗುತ್ತೆ ಅಂತ ಕೃಷ್ಣ ಹೇಳಿದ್ದಾನೆ. ಬೇಕಂದರೆ ನೀವು ಅದನ್ನು ಅನುಭೋಗನೂ ಮಾಡಿರ್ಬೋದು. ಸಾಕಷ್ಟು ಸಲ ನಿಮಗೆ ಗೊತ್ತಿಲ್ಲದೆ ಯಾರಿಗಾದರೂ ಏನಾದರೂ ಹೆಲ್ಪ್ ಮಾಡಿದ್ರೆ ನಿಮ್ಗೆ ಇಷ್ಟೊಂದು ಖುಷಿ ಆಗತ್ತಂದರೆ ನಿಮ್ಗೆ ಯಾರಿಗೂ ಹೇಳ್ಕೊಡೋಕ್ಕಾಗಲ್ಲ. ಮನಸ್ಸಲ್ಲಿ ಅದೇ ತೃಪ್ತಿ, ಅದೇ ಸಂತುಷ್ಟತೆ ಎಲ್ಲ ಕಂಡು ಬರುತ್ತೆ ನಮಗೆ. ಅದಾದಮೇಲೆ ಇದು ಒಂದು ಪಾರ್ಟ್ ಆಯಿತು, ನಾವು ನಮ್ಮನ್ನು ಹೇಗೆ ಅರ್ಥ ಮಾಡ್ಕೋಬೇಕು, ನಮ್ಮನ್ನು ಕೃಷ್ಣನ ಜೊತೆ ಹೇಗೆ ಕನೆಕ್ಟ್ ಮಾಡಬೇಕು ಅಂತ. ಇನ್ನೊಂದು ಭಾಗದಲ್ಲಿ ಕೃಷ್ಣ ಹೇಳ್ತಾನೆ, ನಾವು ನಮ್ಮ ಬಂಧು ಬಾಂಧವ್ರ ಜೊತೆ ಹೇಗಿರಬೇಕು, ಹೊರಗಿನ ಪ್ರಪಂಚದ ಜೊತೆ ಹೇಗಿರಬೇಕು ಅಂತ ಕೃಷ್ಣ ಹೇಳಿದ್ದಾನೆ. ಯಾವ ಪ್ರಾಣಿಯಲ್ಲೂ ನಮಗೆ ದ್ವೇಷಿಸಬಾರ್ದು. ಯಾರೇ ಆಗಲಿ, ಪ್ರಾಣಿ ಪಕ್ಷಿ ಮನುಷ್ಯರು ಯಾರೇ ಆಗಿರಲಿ, ಯಾರನ್ನೂ ದ್ವೇಷಿಸಬಾರ್ದು. ಎಲ್ಲರನ್ನೂ ಮೈತ್ರ ಮತ್ತು ಕರುಣೆ ಭಾವದಿಂದ ಕಾಳ್ಕೋಬೇಕು. ನಾವು ಕಲ್ತಿರೋದು, ನಾವು ಪಡೆದಿರೋದ್ರಲ್ಲಿ ನಮ್ಗೆ ಯಾವತ್ತೂ ಅಹಂಕಾರ ಇರಬಾರ್ದು. ಅಹಂಕಾರ ಅಂದರೆ ನಾನು ಅಷ್ಟು ಕಲ್ತಿದ್ದೀನಿ, ನಾನು ಹಿಂಗಿದ್ದೀನಿ ಹಂಗಿದ್ದೀನಿ ಅಂತ ಯಾವುದೇ ಭಾವನೆ ಇರಬಾರ್ದು. ನಾನು ಏನೂ ಕಲ್ತಿಲ್ಲ, ಇನ್ನೂ ಕಲಿಯೋದು ತುಂಬ ಇದೆ ಅನ್ನೋ ಭಾವನೆ ಇದ್ದರೆ ಸಾಕು, ಕೃಷ್ಣ ನಮಗೆಲ್ಲ ಕರುಣಿಸ್ತಾನೆ. ಅದಾದಮೇಲೆ ಎಲ್ಲ ಸಮಯದಲ್ಲೂ ಸುಖ ಮತ್ತು ದುಃಖಗಳನ್ನು ಸಮನಾಗಿ ನೋಡ್ಕೋಬೇಕು. ಕ್ಷಮಿಸುವ ಭಾವನೆ ಇರಬೇಕು ನಮ್ಮಲ್ಲಿ, ಸಂತುಷ್ಟರಾಗಬೇಕು. ಏನೇ ಸಿಕ್ಕಿದ್ದು ಅದರಲ್ಲಿ ಸಂತುಷ್ಟರಾಗಿ ಖುಷಿ ಖುಷಿಯಾಗಿರಬೇಕು. ಯೋಗಿ ಥರ ನಮ್ಮ ಭಾವನೆ ಇರಬೇಕು. ಯೋಗಿ ಅಂದ್ರೇನು? ಏನೇ ಸಿಕ್ಕರೂ ಅದರಲ್ಲಿ ಸಂತುಷ್ಟವಾಗಿರಬೇಕು. ಅದು ಯಾಕೆ ಹಾಗೆ, ಅದು ಯಾಕೆ ಹಿಂಗೆ, ಬೇರೆ ಏನೂ ವಿಚಾರ ಇರಲ್ಲ. ಏನೇ ಸಿಕ್ಕರೂ ಎಲ್ಲವನ್ನೂ ಸಂತುಷ್ಟರಾಗಿ ದೃಢ ನಿಶ್ಚಯರಾಗಿರಬೇಕು. ನಾವು ಏನು ಮಾಡ್ತಿರ್ತೀವಿ ಅದ್ರ ಮೇಲೆ ನಮಗೆ ನಿಶ್ಚಯ ಇರಬೇಕು. ನಿಶ್ಚಯ ಅಂದರೆ ಅದು ಕರ್ಮಫಲಕ್ಕೆ ಅದು ಬೇರೆ ಮೀನಿಂಗೆ ಕೊಡುತ್ತೆ. ನಿಶ್ಚಯ ಅಂದರೆ ನಾನು ಇದನ್ನು ಮಾಡ್ತಿದ್ದೀನಿ, ಮಾಡಬೇಕು, ಇದು ಕರೆಕ್ಟ್ ಇದೆ ಅಂತ ನಿಮಗೆ ಒಂದು ಸತಿ ಅನಿಸಿದ್ರೆ ಅದು ನೀವು ಮಾಡಿಬಿಡಿ, ಅದು ದೃಢ ನಿಶ್ಚಯ. ನಿನ್ನ ಬುದ್ಧಿ ಮನಸ್ಸು ಎಲ್ಲವನ್ನೂ ನನಗೆ ಅರ್ಪಿಸು, ಆವಾಗ ನೀನು ನನ್ನ ಭಕ್ತಿ ಆಗ್ತಿ ಅಂತ ಕೃಷ್ಣ ಹೇಳಿದ್ದಾನೆ. ಮತ್ತೊಂದು ಇನ್ನೊಂದು ಏನು ಹೇಳಿದ್ದಾನೆ, ಉದ್ವೇಗದ ಬಗ್ಗೆ. ಉದ್ವೇಗ ಅಂದ್ರೇನು? ಈಗ ನಾವು ಯಾರಿಗಾದ್ರೂ ಏನಾದರೂ ಸಡನ್ನಾಗಿ ಅಂತೀವಿ, ಅವ್ರು ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ. ಇಲ್ಲ ಯಾರಾದರೂ ಏನಾದರೂ ಅಂದರೆ ನಾವು ಭಾಳ ಬೇಗ ರಿಯಾಕ್ಟ್ ಮಾಡ್ತೀವಿ, ಅದಕ್ಕೆ ಉದ್ವೇಗ ಅಂತಾರೆ. ನಮ್ಮಿಂದ ಯಾರಿಗೂ ಉದ್ವೇಗದಲ್ಲಿ ಒಳಗೆ ಹೋಗಬಾರ್ದು, ಬೇರೆ ಯಾರು ಕೂಡ ಬೇರೆ ಯಾರಿಂದನೂ ನಾವು ಉದ್ವೇಗಕ್ಕೆ ಒಳಗೆ ಹೋಗಬಾರ್ದು. ಎಲ್ಲ ಸಮಯದಲ್ಲೂ ನಿರತರಾಗಿ ಸಮಾಧಾನವಾಗಿ ಇರಬೇಕು. ಎಲ್ಲ ಯಾವುದೇ ಅಪೇಕ್ಷೆಯನ್ನು ಇರಬಾರ್ದು ನಮ್ಮಲ್ಲಿ, ಉದಾಸೀನರಾಗಬಾರ್ದು. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಸಮಚಿತ್ತ ಭಾವದಿಂದ ಕೃಷ್ಣನನ್ನು ಧ್ಯಾನಿಸಿದರೆ ಸದಾ ನಾವು ಕೃಷ್ಣನನ್ನೇ ಸೇರ್ತೀವಿ ಅನ್ನೋದು ಕೃಷ್ಣ ಹೇಳಿದ್ದಾನೆ. ಇಲ್ಲಿ ಕೃಷ್ಣ ಹೇಳಿದ್ದಾನೆ, ಯಾರು ನನ್ನಲ್ಲಿಯೇ ಇರ್ತೀರಿ, ನನ್ನನ್ನೇ ಜಪಿಸ್ತೀರಿ, ನನಗಾಗಿ ಕೆಲಸವನ್ನು ಮಾಡ್ತೀರಿ, ಮೃತ್ಯು ಸಂಸಾರದಿಂದ ನಾನು ನಿಮ್ಮನ್ನು ಎತ್ತಿ ಹಿಡಿಯುತ್ತೇನೆ, ನಿಮಗೆ ಮೃತ್ಯು ಸಂಸಾರದಿಂದ ನಾನು ಪಾರು ಮಾಡುತ್ತೇನೆ ಅಂತ ಕೃಷ್ಣ ಹೇಳಿದ್ದಾನೆ. ಅದಾದಮೇಲೆ ಯಾವುದೇ ನಿಂದೆಗಳಿಗೆ ನಾವು ಬೇಸರ ಪಟ್ಕೋಬಾರ್ದು, ಎಲ್ಲವನ್ನು ಸಮನಾಗಿ ನೋಡ್ಕೋಬೇಕು. ಏನೇ ಸುಖ ಬರಲಿ, ದುಃಖ ಬರಲಿ, ಕಷ್ಟ ಇರಲಿ, ಸುಖ ಇರಲಿ, ಯಾರ ಬೈಗುಳಕ್ಕೂ ನಾವು ಕುಗ್ಗದೆ, ಯಾರ ಏನಂತೀವಿ, ನಮಗೆ ಯಾರಾದರೂ ಎನ್ಕರೇಜ್ ಮಾಡಿದ್ರೆ ಫುಲ್ಲು ಹಾರೋ, ನಾವು ಫುಲ್ ನಾವೇ ಶಾಣೆ ಅಂದ್ಕೊಂಡು ಆ ಭಾವನೆ ನಮ್ಮಲ್ಲಿ ಇರಬಾರ್ದು. ಸದಾ ಸಮಚಿತ್ತನಾಗಿ ಇದ್ದು ಈ ಕೃಷ್ಣ ಹೇಳಿದ ಎಲ್ಲ ಮಾತುಗಳನ್ನು ನಾವು ಪರಿಪಾಲಿಸಿದರೆ ಅವನ ಭಕ್ತರಾಗ್ತೀವಿ, ಅವನನ್ನೇ ಸೇರ್ತೀವಿ ಅಂತ ಕೃಷ್ಣ ಈ ಭಕ್ತಿ ಯೋಗದಲ್ಲಿ ಹೇಳಿದ್ದಾನೆ. ನನಗೆ ಇಷ್ಟೆಲ್ಲ ಹೇಳ್ಕೊಟ್ಟ ನನ್ನ ಗುರುಗಳಿಗೆ ಅನಂತ ಅನಂತ ನನ್ನ ನಮನಗಳು. ಹರೇ ಕೃಷ್ಣ. ಇವಾಗ ಇಷ್ಟೊತ್ತು ನಾನು ಭಗವದ್ಗೀತಾ ಅಂದ್ರೇನು, ಅದರಲ್ಲಿ ಏನು ಕೊಟ್ಟಿದೆ ಅಂತ ನಾನು ಹೇಳಿದೆ. ಇವಾಗ ಇನ್ನು ಮುಂದೆ ನಾನು ನನ್ನ ಜೀವನದಲ್ಲಿ ಏನು ಅಳವಡಿಸ್ಕೊಂಡಿದ್ದೀನಿ ಅನ್ನೋದು ಹೇಳ್ತೀನಿ. ಒಂದನೇದು, ನಾನು ಅನ್ನೋದು ಏನೂ ಇಲ್ಲ, ನನ್ನನ್ನು ನಡೆಸ್ತಿರೋದೇ ಶ್ರೀಕೃಷ್ಣ ಪರಮಾತ್ಮ. ಅವನೇ ಸಾರಥಿಯಾಗಿ ನಮ್ಮನ್ನು ನಡೆಸ್ತಿದ್ದಾನೆ. ನಾವು ಎಲ್ಲವನ್ನು ಅವನಿಗೆ ಸಮರ್ಪಣೆ ಮಾಡಿದ್ರೆ ಅವನು ನಮಗೆ ಎಲ್ಲಿ ಕರ್ಕೊಂಡು ಹೋಗಬೇಕೋ ಅಲ್ಲಿ ಕರ್ಕೊಂಡು ಹೋಗ್ತಾನೆ. ಒಂದನೇದು ಇದು ಆಯಿತು. ಇನ್ನೊಂದು ಭಕ್ತಿ ಯೋಗದಲ್ಲಿ ಏನು ಹೇಳ್ತಾನಂದರೆ, ನಾವು ಏನನ್ನು ಅಪೇಕ್ಷಿಸಬಾರ್ದು, ಸಂತುಷ್ಟರಾಗಬೇಕು ಅಂತ. ಆವಾಗ ನನಗೆ ಒಂದು ಕ್ವಶನ್ ಬಂದಿತ್ತು, ಅದನ್ನು ನಾನು ಗುರುಗಳಿಗೂ ಕೇಳಿದೆ. ಇವಾಗ ಗುರುಗಳೇ, ನೀವು ಅಪೇಕ್ಷೆ ಪಡಬಾರ್ದಂತೀರಾ, ನಾನು ಅಪೇಕ್ಷೆ ಪಡ್ತಿಲ್ಲ, ನನಗೆ ಇವಾಗ ಇದು ಓದ್ತಿದ್ದೀನಿ, ಇದ್ರಲ್ಲಿ ಸಂತುಷ್ಟರಾಗ್ತೀನಿ, ನನಗೆ ಮುಂದೆ ಹೋಗ್ಬೇಕನ್ನೋದು ಯಾವುದೇ ಅಪೇಕ್ಷೆನೂ ಇಲ್ಲ, ನಾನು ಇದ್ದಿದ್ರಲ್ಲೇ ಸಾಕು, ಸುಖವಾಗಿರ್ತೀನಿ ಅಂತ ಕೇಳಿದೆ. ಅವಾಗ ಗುರುಗಳು ನನಗೆ ಒಂದು ಉದಾಹರಣೆ ಮೂಲಕ ಹೇಳಿದರು.
ಉದಾಹರಣೆ ಏನಂದರೆ, ಇವಾಗ ನಂದು ಪರೀಕ್ಷೆ ಇದೆ, ನಾನು ಪರೀಕ್ಷೆಗೆ ಓದಬೇಕು. ಅದೇ ನನ್ನ ಒಂದು ಸ್ನೇಹಿತೆ ಬಂದು ಕರೀತಾಳೆ ನನಗೆ, ಬಾ ಜಾತ್ರೆಗೆ ಹೋಗೋಣ, ಜಾತ್ರೆಗೆ ಹೋಗಿ ಬಂದು ಆಮ್ಯಾಗ ಪರೀಕ್ಷೆ ಓದಿದ್ರೆ ಬರುತ್ತೆ ಅಂತ. ಆದರೆ ಅದು ಅಲ್ಲ ನಂದು. ನನಗೇನು, ನನ್ನ ಪರೀಕ್ಷೆ ಇದೆ, ನಾನು ಓದಬೇಕು. ಯಾಕಂದರೆ ಕೃಷ್ಣ ಅದರಲ್ಲೂ ಹೇಳಿದ್ದಾನೆ, ನೀನು ನಿನ್ನ ಕರ್ಮಗಳನ್ನು ಮಾಡು, ನಿನ್ನ ಕರ್ಮಗಳನ್ನು ಮಾಡಿ ಅದರ ಕರ್ಮ ಫಲ ತ್ಯಾಗವನ್ನು ನೀನು ಮಾಡು ಅಂತ. ಅದೇ ಥರ ಕೃಷ್ಣ ಹೇಳಿದ್ದಾನೆ, ಏನನ್ನು ಅಪೇಕ್ಷಿಸಬೇಡ. ಅಪೇಕ್ಷಿಸಬೇಡ ಅಂದರೆ ಏನು ಅಂದರೆ, ನಾವು ನಮ್ಮ ಗುರಿ ಹತ್ರ ಹೋಗಬೇಕು. ಗುರಿ ಬಿಟ್ಟು ಬೇರೆ ಏನೇ ಚಿಂತನೆಗಳು ಅಥವಾ ಬೇರೆ ಏನೇ ಇರಲಿ ಅದನ್ನು ಅಪೇಕ್ಷಿಸಬಾರ್ದು. ಇವಾಗ ನಾನು ವಿದ್ಯಾರ್ಥಿಯಾಗಿದ್ದೀನಿ, ಓದಬೇಕು, ಓದ್ತಿದ್ದೀನಿ, ಅದೇ ನನ್ನ ಗುರಿಯಾಗಿದೆ. ನನ್ನ ಗುರಿ ಹತ್ರ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಅದರಲ್ಲಿ ಮುಂದೆ ಹೋಗಬೇಕು. ಅದು ಬಿಟ್ಟು ಉಳ್ದಿದ್ದ ಇನ್ನಿತರ ಕಾರ್ಯಗಳಲ್ಲಿ ನಾನು ಸಂತುಷ್ಟರಾಗಬೇಕು. ನನಗಿಷ್ಟಿದೆ, ಇಷ್ಟು ಸಾಕು. ಇವಾಗ ನನ್ನ ಪರೀಕ್ಷೆ ಬಂದಿದೆ, ನಾನು ಓದಬೇಕು. ಪರೀಕ್ಷೆ ಓದೋದು ಬಿಟ್ಟು ನಾನು ಬೇರೆ ಏನೂ ಕೆಲಸ ಇಲ್ಲ, ಅದಕ್ಕೆ ನಾನು ತಲೆ ಹಾಕಬಾರ್ದು. ಅದರಲ್ಲಿ ನನ್ನ ಮನಸ್ಸನ್ನು ಚಂಚಲಗೊಳಿಸಬಾರ್ದು. ಇವಾಗ ನನ್ನ ಪರೀಕ್ಷೆ ಇದೆ, ನಾನು ಓದಬೇಕು ಅಂತ ಒಂದು ಆ ಜಾತ್ರೆ ಉದಾಹರಣೆ ಹೇಳಿ ನನಗೆ ಸ್ಪಷ್ಟನೆ ಮಾಡಿದ್ದಾರೆ. ಅಂದರೆ ನಮ್ಮ ಗುರಿ ಹತ್ರ ನಾವು ಹೋಗಬೇಕು. ಗುರಿ ಹತ್ರ ಹೋಗಬೇಕಾದ್ರೆ ಇನ್ನಿತರ ಬೇರೆ ಯಾವುದೇ ಕಾರ್ಯಗಳಲ್ಲೂ ನಾವು ನಮ್ಮ ಮೈಂಡನ್ನು ಫ್ಲಕ್ಚುಯೇಟ್ ಮಾಡಬಾರ್ದು. ನನ್ನ ಕೆಲಸ ಇದೆ, ಇದನ್ನೇ ನಾನು ಮಾಡಬೇಕು ಅಂತ ದೃಢ ನಿಶ್ಚಯರಾಗಿ ಮಾಡಬೇಕು. ಆಮ್ಯಾಗ ಕರ್ಮ ಫಲತ್ಯಾಗ. ಈಗ ಓದ್ತೀನಿ, ಮಾರ್ಕ್ಸ್ ಬರಲಿ ಬಿಡಲಿ ಅದು ನನಗೆ ಮ್ಯಾಟ್ರ್ ಆಗ್ತಿಲ್ಲ. ಯಾಕಂದರೆ ನಾನು ಕೃಷ್ಣನ ಮಾತೇ ಕೇಳಿದ್ದೀನಿ. ಅದನ್ನು ಕೇಳಿದ ಮೇಲೇನೂ ಅದನ್ನು ಅಳವಡಿಸ್ಕೊಳ್ಳಿಲ್ಲ ಅಂದರೆ ನನ್ನಷ್ಟು ದುರಾದೃಷ್ಟ ಆಗಿರ್ಬೋದು ಯಾರೂ ಇಲ್ಲ. ಅದಕ್ಕೆ ನಾನು ಓದ್ತೀನಿ, ಅದು ಏನೇ ಬಂದರೂ ಸಂತೋಷವಾಗಿರ್ತೀನಿ. ಜೀವನದಲ್ಲಿ ಸಕ್ಸಸ್ಸು ಫೇಲ್ಯೂರ್ ಅಂತ ಏನೂ ಇಲ್ಲ. ಸಕ್ಸಸ್ ಆದರೆ ನಾವು ಪಟ್ಟಿರೋ ಶ್ರಮಕ್ಕೆ ನಮಗೆ ಫಲ ಸಿಕ್ಕಂಗೆ. ಫೇಲ್ಯೂರ್ ಅಂತ ಇನ್ನೊಂದು ವರ್ಡೇ ಇಲ್ಲ ನನ್ನ ಪ್ರಕಾರ. ಯಾಕಂದರೆ ಫೇಲ್ಯೂರ್ ಅನ್ನೋದು ಈಗಿನ ಜನ್ರೇಷನ್ ಅದು ಭಾಳ ಅಟ್ಯಾಚ್ ಆಗಿದೆ. ನಾನು ಫೇಲ್ ಆಗ್ತೀನಿ, ಫೇಲ್ ಆಗ್ತೀನಿ. ಆದರೆ ನನ್ನ ಪ್ರಕಾರ ಫೇಲ್ಯೂರ್ ಅನ್ನೋದು ನಮಗೊಂದು ಹೊಸ ಲೆಸನ್ ಕಲಿಸುತ್ತೆ. ಯಾಕಂದರೆ ನಾವು ಫೇಲ್ ಆದಾಗ ಮಾತ್ರನೇ ನಾವು ಅದ್ರ ಬಗ್ಗೆ ಹೋಗ್ತೀವಿ, ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಡೀಪಾಗಿ ತಿಳ್ಕೊತೀವಿ. ನಾನು ಯಾಕೆ ತಪ್ಪು ಮಾಡಿದೆ, ನಾನು ಯಾಕೆ ಮುಂದೆ ಬರಲಿಲ್ಲ, ನನ್ನಿಂದ ಏನು ತಪ್ಪಾಗಿದೆ, ನನ್ನಲ್ಲೇನೋ ತಪ್ಪಿರಬೇಕು, ಅದಕ್ಕೆ ನಾನು ಮುಂದೆ ಬರೋಕ್ಕಾಗಿಲ್ಲ ಅಂದ್ಕೊಂಡು ಅದನ್ನು ಹುಡ್ಕೊಂಡು ಹೋಗ್ತೀವಿ. ಸೊ ನನ್ನ ಪ್ರಕಾರ ಸಕ್ಸಸ್ಗಿಂತ ಫೇಲ್ಯೂರೇ ಭಾಳ ಬೆಟ್ರ್ ಅಂತೀನಿ. ಯಾಕಂದರೆ ಸಕ್ಸಸ್ ಆದಾಗ ಅದನ್ನು ಓದ್ತೀವಿ, ಅದನ್ನು ಗೆದ್ದಿದ್ದೆ ಅಂದ್ಕೊಂಡು ಅದನ್ನು ಅಲ್ಲೇ ಬಿಟ್ಬಿಡ್ತೀವಿ, ಮುಂದಿನ ಅದ್ರ ಬಗ್ಗೆ ಡೀಪಾಗಿ ತಿಳ್ಕೊಳೋದೇ ಇಲ್ಲ. ಆದರೆ ಫೇಲಿಯರ್ ಆದಾಗ ನಾವು ಅದು ಯಾಕೆ ತಪ್ಪಾಗಿದೆ, ನಮ್ಮಿಂದ ಏನು ತಪ್ಪಾಗಿದೆ, ನಾವಿನ್ನೂ ಅದರಲ್ಲಿ ಏನು ತಿಳ್ಕೊಳೋದಿದೆ, ಅದರಲ್ಲಿ ಇನ್ನೂ ತುಂಬ ಇದೆ, ನಾನು ತಿಳ್ಕೊಂಡಿಲ್ಲ ಅಂದ್ಕೊಂಡು ಪುನಃ ಪುನಃ ಓದೋಕ್ಕೆ ಹೋಗ್ತೀನಲ್ಲ, ಅದೇ ಸಕ್ಸಸ್ ನನ್ನ ಪ್ರಕಾರ. ಫೇಲಿಯರೇ ನನ್ನ ಪ್ರಕಾರ ಸಕ್ಸಸ್ ಆಗಿದೆ. ಇದನ್ನು ನಾನು ಭಗವದ್ಗೀತೆಯಿಂದ ಕಲಿತೆ. ಇನ್ನೊಂದು ಏನಂದರೆ, ಕೃಷ್ಣ ಹೇಳ್ತಾನೆ, ಎಲ್ಲ ಕರ್ಮವನ್ನು ನನಗಾಗಿ ಮಾಡ್ತೀನಿ, ನಾನು ಇದ್ದೀನಿ ಅಂತ ಭಾವಿಸಿ ಆರಾಮಾಗಿ ಇರು ಅಂತ ಹೇಳ್ತಾನೆ. ಆದರೆ ಅದರ ಜೊತೆ ಕೃಷ್ಣನು ಹೇಳಿದ್ದಾನೆ, ನಾನು ನಿನಗೆ ವಿವೇಕನ ಕೊಟ್ಟಿದ್ದೀನಿ, ಆ ವಿವೇಕನ ನೀನು ಉಪಯೋಗಿಸ್ಬೇಕು. ಕೃಷ್ಣ ಆದಾನೆ ಎಲ್ಲ ನೋಡ್ಕೋತಾನೆ ಅಂತ ಅವನಿಗೆ ಬಿಡೋದಲ್ಲ. ಅವನು ಇದ್ದಾನೆ, ಅದ್ರ ಜೊತೆ ನಮಗೆ ವಿವೇಕನೂ ಕೊಟ್ಟಿದ್ದಾನೆ. ಯಾವ ಸಮಯದಲ್ಲಿ ಏನನ್ನು ನಮ್ಮ ಬುದ್ಧಿ ಉಪಯೋಗಿಸಿ ಏನನ್ನು ನಿರ್ಧಾರ ತಗೋಬೇಕಂತಲೂ ಹೇಳಿದ್ದಾರೆ. ನಮ್ಮ ಬುದ್ಧಿ ಮೀರಿದಾಗ, ಬುದ್ಧಿಗಿಂತ ಅತೀತವಾದಾಗ ಕೃಷ್ಣ ಖಂಡಿತ ಸಹಾಯ ಮಾಡ್ತಾನೆ. ಹಾಗಂತ ನಾವು ಕೃಷ್ಣ ಇದನ್ನೇ ನೋಡ್ಕೋತಾನೆ, ಎಕ್ಸಾಮಿಗೆ ಓದ್ಲಾರ್ದೆ ಹೋದರೆ ಪಾಸ್ ಆಗ್ತೀವಿ ಅನ್ನೋದು ಭ್ರಮೆ ನಮ್ಮದು. ಅದು ನಂದು ರಿಯಲ್ ಲೈಫಲ್ಲಿ ಆಲ್ರೆಡಿ ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಯಾಕಂದರೆ ನಾನು ಏನೋ ಓದ್ಕೊಂಡು ಹೋಗಿರ್ತೀನಿ, ಕೃಷ್ಣ ಇದ್ದಾನೆ ನೋಡ್ತಿದ್ದಾನೆ ಅಂದ್ಕೊಂಡು ಅವ್ನ ಧ್ಯಾನದಲ್ಲೇ ಇರ್ತೀನಿ. ಜ್ಞಾನದಲ್ಲಿ ಇರೋದು ತಪ್ಪಲ್ಲ, ಆದರೆ ನಮಗೆ ಅವನು ವಿವೇಕ ಕೊಟ್ಟಿದ್ದಾನೆ. ಯಾವ ಸಮಯದಲ್ಲಿ ಕೃಷ್ಣನ ಧ್ಯಾನಿಸಿ ನಾವು ಕರ್ಮ ಮಾಡೋಕ್ಕೆ ಹೋದಾಗ, ನಮ್ಮ ಸಂಪೂರ್ಣ ವಿವೇಕವನ್ನು ಉಪಯೋಗಿಸಿದಾಗ ಅದು ನಮಗೆ ಕಂಪ್ಲೀಟಾಗಿ ಫಲ ಕೊಡುತ್ತೆ. ಫಲ ಕೊಡೋದು ಕೃಷ್ಣ, ನಮಗೆ ವಿವೇಕ ಕೊಟ್ಟಿರೋದು ಕೃಷ್ಣ, ಎಲ್ಲ ಕೊಟ್ಟಿದ್ದಾನೆ. ಅದನ್ನು ಸರಿಯಾಗಿ ಸರಿಯಾದ ಸಮಯದಲ್ಲಿ ಉಪಯೋಗಿಸ್ಕೊಂಡ್ರೆ ನಮ್ಮ ಜೀವನ ಭಾಳ ಆನಂದವಾಗಿ ಸುಖಕರವಾಗಿ ಕೃಷ್ಣನನ್ನೇ ಜಪಿಸುತ್ತಾ ಆರಾಮಾಗಿರ್ಬೋದು ಅಂತ ನಾನು ಅರ್ಥಕೊಂಡಿದ್ದೀನಿ. ಇದನ್ನೆಲ್ಲ ನನಗೆ ಅರ್ಥ ಮಾಡಿಸಿ ನನ್ನ ವಿದ್ಯಾರ್ಥಿ ಜೀವನಕ್ಕೆ ಹೇಗೆ ಅಳವಡಿಸ್ಕೊಳ್ಬೇಕು ಅಂತ ಹೇಳಿಕೊಟ್ಟ ಗುರುಗಳಿಗೆ ನನ್ನ ಧನ್ಯವಾದಗಳು. ಹರೇ ಕೃಷ್ಣ.